ಜೈ ಹಿಂದ್ ಸ್ನೇಹಿತರೆ, ಒನ್ ಆಫ್ the important ವಿಡಿಯೋದಲ್ಲಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಸೈನ್ಸ್, ಅದರಲ್ಲೂ ಪ್ರಮುಖವಾಗಿ ಆಮ್ಲಗಳು ಅಥವಾ ಆಸಿಡ್ ರಿಲೇಟೆಡ್ ಆಗಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಚರ್ಚೆ ಮಾಡ್ತೀವಿ. ಪ್ರತಿ ಪ್ರಶ್ನೆ ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ರಿಪೀಟೆಡ್ಲಿ ಕೇಳಿರುವ ಪ್ರಶ್ನೆಗಳಾಗಿದ್ದು, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಕಲ್ಲು ಉಪ್ಪು ಇದನ್ನು ಒಳಗೊಂಡಿರುತ್ತದೆ. ಕಲ್ಲು ಉಪ್ಪು ಅಥವಾ ನಾವೇನು ರಾಕ್ ಸಾಲ್ಟ್ ಅಂತ ನಾವು ಕರಿತೀವಲ್ಲ, ಸೊ ರಾಕ್ ಸಾಲ್ಟ್ ಅಲ್ಲಿ ಪ್ರಮುಖವಾಗಿ ಯಾವುದು ಇರುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸೋಡಿಯಂ ಇರುತ್ತೆ. Option C is the right answer. ಕಲ್ಲು ಉಪ್ಪಿನಲ್ಲಿ ಪ್ರಮುಖವಾಗಿ ಸೋಡಿಯಂ ಇರುತ್ತೆ. ಬ್ಲೀಚಿಂಗ್ ಪೌಡರ್ ಇದೆಯಲ್ಲ, ಬ್ಲೀಚಿಂಗ್ ಪೌಡರ್ನ ರಾಸಾಯನಿಕ ಹೆಸರೇನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ calcium hypochlorite. Option B is the right answer. Bleaching powder ಇರುತ್ತಲ್ಲ, ಸೊ ಬ್ಲೀಚಿಂಗ್ ಪೌಡರ್ ಏನಿದೆ, ಈ ಬ್ಲೀಚಿಂಗ್ ಪೌಡರ್ನ ರಾಸಾಯನಿಕ ಹೆಸರು calcium hypochlorite. Option B is the right answer. Carbolic ಆಮ್ಲ ಎಂದು ಕರೆಯಲ್ಪಡುವುದು ಯಾವುದು? ಯಾವುದನ್ನ, ಕೆಳಗಿನ ಯಾವುದನ್ನು ನಾವು ಸಾಮಾನ್ಯವಾಗಿ ಕಾರ್ಬೋಲಿಕ್ ಆಮ್ಲ ಅಂತೇಳಿ ಕರಿತೀವಿ? ಸರಿಯಾದ ಉತ್ತರ ಆಪ್ಷನ್ ಎ ಫಿನಾಲ್. ಫಿನಾಲ್ ಅನ್ನು ನಾವು ಕಾರ್ಬೋಲಿಕ್ ಆಮ್ಲ ಅಂತೇಳಿ ಕರಿತೀವಿ. Option A is the right answer. Coca Cola ಇರುತ್ತಲ್ಲ, ಈ ಕೋಕೋ ಕೋಲಾದ ರುಚಿಗೆ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಕೋಕೋ ಕೋಲಾದ ರುಚಿಗೆ ಕಾರಣ ಯಾವ ಒಂದು ಆಮ್ಲವಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದಕ್ಕೆ ಅಸಿಟಿಕ್ ಆಸಿಡ್ ಕಾರಣ, ಅಸಿಟಿಕ್ ಆಮ್ಲ. Option C is the right answer. ಇದು ಕೋಕಾ ಕೋಲಾದ ರುಚಿಗೆ ಕಾರಣ. ಕೋಲಾದ ರುಚಿಗೆ ಅದರಲ್ಲಿರುವಂತಹ ಅಸಿಟಿಕ್ ಆಸಿಡ್, ಅಸಿಟಿಕ್ ಆಮ್ಲ ಕಾರಣವಾಗುತ್ತೆ. ಕೆಂಪು ಇರುವೆಗಳಲ್ಲಿ ಇರುವಂತಹ ಆಮ್ಲ ಯಾವುದು? ಸರಿಯಾದ ಉತ್ತರ ಫಾರ್ಮಿಕ್ ಆಸಿಡ್ ಅಥವಾ ಫಾರ್ಮಿಕ್ ಆಮ್ಲ. ತುಂಬಾ ಸರಿ ಕೇಳಿರುವ ಪ್ರಶ್ನೆ ಇದು, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಕೆಂಪು ಇರುವೆಗಳಲ್ಲಿ ಇರುವಂತಹ ಆಮ್ಲ ಫಾರ್ಮಿಕ್ ಆಮ್ಲ. ಇದರ ಸಂಗ್ರಹದಿಂದ ಸ್ನಾಯುವಿನ ಆಯಾಸ ಉಂಟಾಗುತ್ತೆ. ಮನುಷ್ಯನ ದೇಹದಲ್ಲಿ ಸ್ನಾಯುಗಳು ಆಯಾಸಗೊಳ್ಳೋದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಸ್ನಾಯುಗಳಲ್ಲಿ ಸಾಮಾನ್ಯವಾಗಿ ಲ್ಯಾಕ್ಟಿಕ್ ಆಸಿಡ್ ಸಂಗ್ರಹವಾಗೋದ್ರಿಂದ, ಶೇಖರ ಆಗೋದ್ರಿಂದ ಲ್ಯಾಕ್ಟಿಕ್ ಆಮ್ಲ ಅಥವಾ ಲ್ಯಾಕ್ಟಿಕ್ ಆಸಿಡ್ ಇದರ ಶೇಖರಣೆಯಿಂದಾಗಿ ಸಾಮಾನ್ಯವಾಗಿ ಸ್ನಾಯುವಿನಲ್ಲಿ ಆಯಾಸ ಕಂಡುಬರುತ್ತೆ. Option B is the right answer. ಸೀಸ ಶೇಖರಣಾ ಬ್ಯಾಟರಿಯಲ್ಲಿ ಯಾವ ಆಮ್ಲವನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಸಲ್ಫ್ಯೂರಿಕ್ ಆಸಿಡ್ ಅನ್ನು ಬಳಸಲಾಗುತ್ತೆ. Option A is the right answer.
ಅತಿಯಾದ ಬೆವರಿಕೆಯನ್ನು ತಡೆಗಟ್ಟಲು ಫ್ರೀಕ್ಲಿ ಹಿಟ್ ಪುಡಿಯನ್ನು ಬಳಸ್ತಾರೆ. ಇದೊಂದು ಅಂಶ ಗೊತ್ತಿರಲಿ. ಅತಿಯಾದ ಬೆವರುವಿಕೆಯನ್ನು ತಡೆಗಟ್ಟಲು ಫ್ರೀಕ್ಲಿ ಹಿಟ್ ಎನ್ನುವಂತಹ ಪುಡಿಯನ್ನು ಬಳಸ್ತಾರೆ. ಸೊ ಈ ಪುಡಿಯಲ್ಲಿ ಇರುವಂತಹ ಸಂಯುಕ್ತ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬೋರಿಕ್ ಆಸಿಡ್, ಬೋರಿಕ್ ಆಮ್ಲ. ಬೋರಿಕ್ ಆಮ್ಲ ಯಾವುದರಲ್ಲಿರುತ್ತೆ ಕೇಳಿದ್ರೆ ಫ್ರೀಕ್ಲಿ ಹಿಟ್ ಪುಡಿಯಲ್ಲಿರುತ್ತೆ. ಫ್ರೀಕ್ಲಿ ಹಿಟ್ ಪೌಡರ್ ಇದರಲ್ಲಿರುತ್ತೆ. ಸೊ ಈ ಫ್ರೀಕ್ಲಿ ಹಿಟ್ ಪೌಡರ್ ಏನಕ್ಕೆ ಯೂಸ್ ಮಾಡ್ತವೆ ಕೇಳಿದ್ರೆ ಅತಿಯಾದ ಬೆವರುವಿಕೆಯನ್ನು ತಡೆಗಟ್ಟಲು, ಅತಿಯಾದ ಬೆವರುವಿಕೆ ತಡೆಗಟ್ಟಲು ಬಳಸ್ತಾರೆ. ಕಾಫಿ, ಕೋಕೋ ಕೋಲಾ ಮತ್ತು ಕೋಕೋ ಮತ್ತು ಕೋಲಾ ಕಾಯಿಗಳಲ್ಲಿ ನೈಸರ್ಗಿಕವಾಗಿ ಕಂಡುಬರುವಂತಹ ಅಲ್ಕಲಾಯ್ಡ್ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದಕ್ಕೆ caffeine. Option D is the right answer. ಒಂದು ಫಲವತ್ತಾದ ಮಣ್ಣಿನಲ್ಲಿರುವಂತಹ pH ಮೌಲ್ಯ ಏನು? ಒಂದು ಫಲವತ್ತಾದ ಮಣ್ಣಿನಲ್ಲಿರುವಂತಹ pH ಮೌಲ್ಯ ಏನು ಕೇಳಿದರೆ ಸರಿಯಾದ ಉತ್ತರ 6ರಿಂದ 7. pH ಮೌಲ್ಯ 6ರಿಂದ 7 ಇರುತ್ತೆ ಫಲವತ್ತಾದ ಮಣ್ಣಿನಲ್ಲಿ. Option C is the right answer. Litmus ಅನ್ನು ಇದರಿಂದ ಪಡೆಯಲಾಗಿದೆ. ಲಿಟ್ಮಸ್ ಪೇಪರ್ನ ನಾವು ಸಾಮಾನ್ಯವಾಗಿ ಯಾವುದರಿಂದ ಪಡಿತೀವಿ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಇದು ಕಲ್ಲು ಹೂವಿನಿಂದ ಪಡೆಯಲಾಗುತ್ತೆ ಲಿಟ್ಮಸ್ ಪೇಪರ್ನ, ಲಿಟ್ಮಸ್ ಅನ್ನ. Option D is the right answer. ನಿಂಬೆ ರಸದ pH ಮೌಲ್ಯ ಏನು? ನಿಂಬೆ ರಸದ pH ಮೌಲ್ಯ ಇರುತ್ತಲ್ಲ, ಇದು ಯಾವುದಕ್ಕೆ ಸಮನಾಗಿರುತ್ತೆ ಅಂತ ಕೇಳಿದ್ದಾರೆ. ನಿಂಬೆ ರಸದ pH ಮೌಲ್ಯ. ಸೊ ಇದು 7ಕ್ಕಿಂತ ಕಡಿಮೆ ಇರುತ್ತೆ, 7ಕ್ಕಿಂತ ಕಡಿಮೆ ಇರುತ್ತೆ. pH ಮೌಲ್ಯ 7ಕ್ಕಿಂತ ಕಡಿಮೆ ಇರುತ್ತೆ ಲಿಂಬೆ ರಸದಲ್ಲಿ. Option C is the right answer. ಆಮ್ಲ ಶಾಮಕಗಳು ಈ ಕೆಳಗಿನ ಯಾವ ಪರಿಹಾರವನ್ನು ನೀಡ್ತವೆ? ಆಮ್ಲ ಶಾಮಕಗಳು ಸರಿಯಾದ ಉತ್ತರ ಹೊಟ್ಟೆ ನೋವಿನಿಂದ ಪರಿಹಾರವನ್ನು ನೀಡ್ತವೆ ಇವು. Option B is the right answer. ಸಾಮಾನ್ಯ ಮಳೆ ನೀರಿನ pH ಮೌಲ್ಯ ಏನು? ಸಾಮಾನ್ಯವಾಗಿ ನೈಸರ್ಗಿಕವಾಗಿ ಏನು ಮಳೆ ಸುರಿಯುತ್ತಲ್ಲ, ಈ ಮಳೆ ನೀರಿನ pH ಮೌಲ್ಯ ಏನು ಅಂತ ಕೇಳಿದ್ದಾರೆ. ಸೊ ಈ ಸಾಮಾನ್ಯ ಮಳೆ ನೀರಿನ pH ಮೌಲ್ಯ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ 5.6, 5.6. ಯಾವ ಆಮ್ಲಗಳು ಸಾವಯವ ಮೂಲದಲ್ಲಿ ಇರೋದಿಲ್ಲ? ಸರಿಯಾದ ಉತ್ತರ ಸಲ್ಫ್ಯೂರಿಕ್ ಆಮ್ಲ ಅಥವಾ ಸಲ್ಫ್ಯೂರಿಕ್ ಆಸಿಡ್ ಇರುತ್ತಲ್ಲ, ಇದು ಸಾವಯವ ಮೂಲದಲ್ಲಿ ಇರೋದಿಲ್ಲ. ವಿನೆಗರ್ ಇದೆಯಲ್ಲ, ಇದು ಒಂದು ಏನಾಗಿದೆ? ಸೊ ವಿನೆಗರ್ ಇದೆಯಲ್ಲ, ವಿನೆಗರ್ ಬೇಸಿಕಲಿ ಇದೊಂದು ದುರ್ಬಲಗೊಳಿಸಿದ ಅಸಿಟಿಕ್ ಆಮ್ಲ, ದುರ್ಬಲಗೊಳಿಸಿದ ಅಸಿಟಿಕ್ ಆಮ್ಲವಾಗಿದೆ vinegar. Option A is the right answer.
ಅಡುಗೆ ಸೋಡಾದ ಜೊತೆ ಸುಣ್ಣದ ತಿಳಿನೀರು ಬಿಡುಗಡೆ ಮಾಡುವಂತಹ ಅನಿಲ ಯಾವುದು? ಅಡುಗೆ ಸೋಡಾ ಜೊತೆಗೆ ಸುಣ್ಣದ ತಿಳಿನೀರನ್ನ ಮಿಕ್ಸ್ ಮಾಡಿದ್ರೆ ಯಾವ ಆಸಿಡ್ ಅನಿಲ, ಯಾವ ಒಂದು ಅನಿಲ ಬಿಡುಗಡೆ ಆಗುತ್ತೆ? ಸರಿಯಾದ ಉತ್ತರ carbon dioxide. Option C is the right answer. Carbon dioxide ಅಥವಾ CO2. ಜಠರದ ಗೋಡೆಯಲ್ಲಿರುವಂತಹ ಗ್ರಂಥಿಗಳಿಂದ ಸ್ರವಿಸುವಂತಹ ಆಮ್ಲ ಯಾವುದು? ತುಂಬಾ ಸರಿ ಕೇಳಿರುವಂತಹ ಪ್ರಶ್ನೆ ಇದು, ಇಂಪಾರ್ಟೆಂಟ್ ಕ್ವಶನ್. ಜಠರ ಸ್ರವಿಸುವಂತಹ ಆಮ್ಲ ಯಾವುದು ಅಂತ ಕೇಳ್ಬೋದು, ಅಥವಾ ಜಠರದ ಗೋಡೆಗಳಲ್ಲಿ ಸ್ರವಿಸುವಂತಹ ಗ್ರಂಥಿಗಳಿಂದ ಸ್ರವಿಸುವಂತಹ ಆಮ್ಲ ಯಾವುದು ಅಂತ ಕೂಡ ಕೇಳ್ಬೋದು. ಸರಿಯಾದ ಉತ್ತರ ಹೈಡ್ರೋಕ್ಲೋರಿಕ್ ಆಮ್ಲ. Option B is the right answer, hydrochloric acid. Hydrochloric acid ಅನ್ನ ಈ ರೀತಿ ಕೂಡ ಕರೀತಾರೆ. ಸೊ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಮುರಿಯಾಟಿಕ್ ಆಮ್ಲ ಅಂತ ಕೂಡ ಕರೀತಾರೆ. Option B is the right answer. Muriatic acid ಅಂತ ಕೂಡ ಕರೀತಾರೆ. Option B is the right answer. Epsom ಎನ್ನುವಂಥ ಉಪ್ಪನ್ನು ಬಳಸಲು ಕಾರಣ, ಎಪ್ಸಮ್ ಇದು, ಈ ಎಪ್ಸಮ್ ಉಪ್ಪನ್ನು ಬಳಸುವಂತ ಕಾರಣ ಏನು ಕೇಳಿದರೆ, ಸಾಮಾನ್ಯವಾಗಿ ಇದನ್ನ ಶುದ್ಧೀಕರಣವಾಗಿ ಉಪಯೋಗ ಮಾಡ್ತಾರೆ. ಎಪ್ಸಮ್ ಉಪ್ಪನ್ನು ಶುದ್ಧೀಕರಣವಾಗಿ ಉಪಯೋಗ ಮಾಡ್ತಾರೆ. Option A is the right answer. Nitric acid ಅಥವಾ ನೈಟ್ರಿಕ್ ಆಮ್ಲವು ಇದರಲ್ಲಿ ಪ್ರತಿಕ್ರಿಯೆ ಮಾಡೋದಿಲ್ಲ, ಪ್ರತಿಕ್ರಿಯಿಸೋದಿಲ್ಲ. ಸರಿಯಾದ ಉತ್ತರ ಇದು ಚಿನ್ನದಲ್ಲಿ ಪ್ರತಿಕ್ರಿಯಿಸೋದಿಲ್ಲ. Option A is the right answer. ಚಿನ್ನದಲ್ಲಿ ನೈಟ್ರಿಕ್ ಆಮ್ಲ ಪ್ರತಿಕ್ರಿಯೆ ಮಾಡೋದಿಲ್ಲ. ವಾಣಿಜ್ಯ ನೈಟ್ರಿಕ್ ಆಮ್ಲವು ಬಣ್ಣವನ್ನು ಹೊಂದಿರುತ್ತೆ, ಯಾಕೆ ಅಂದರೆ ಅದು ಯಾವುದರಲ್ಲಿ ಕರಗೋದ್ರಿಂದ? ಸರಿಯಾದ ಉತ್ತರ ಇದು ಸಾರಜನಕದ ಡೈಆಕ್ಸೈಡ್ನೊಂದಿಗೆ ಕರಗುತ್ತೆ ವಾಣಿಜ್ಯ ನೈಟ್ರಿಕ್ ಆಸಿಡ್, ಹಾಗಾಗಿ ಇದು ಬಣ್ಣವನ್ನು ಹೊಂದಿರುತ್ತೆ. Option A is the right answer. ಪ್ರಬಲ ಸಲ್ಫ್ಯೂರಿಕ್ ಆಮ್ಲವನ್ನು ಸಂಗ್ರಹಿಸಲು ಅತ್ಯಂತ ಸೂಕ್ತವಾದ ಪಾತ್ರೆ ಯಾವುದು? ಸರಿಯಾದ ಉತ್ತರ ಗಾಜಿನ ಪಾತ್ರೆ. Because ಬೇರೆ ಯಾವುದೇ ಪಾತ್ರೆಗಳಲ್ಲಿ ಮಾಡಿದ್ರೆ ಅದರೊಂದಿಗೆ ಅದು ವರ್ತಿಸುತ್ತೆ. ಹಾಗಾಗಿ ಗಾಜಿನ ಪಾತ್ರೆಯಲ್ಲಿ ಪ್ರಬಲ ಸಲ್ಫ್ಯೂರಿಕ್ ಆಸಿಡ್ ಅನ್ನು ಸಂಗ್ರಹ ಮಾಡಿ ಇಡ್ತಾರೆ. ಜಿಪ್ಸಮ್ ಅನ್ನು ಕೆಳಗಿನ ಯಾವುದರ ಸುಧಾರಣೆಗೆ ಬಳಸಲಾಗುತ್ತೆ? ಈ ಜಿಪ್ಸಮ್ ನಾವು ಸಿಮೆಂಟ್ ತಯಾರಿಕೆಯಲ್ಲಿ ಕೇಳಿರ್ತೀವಿ. ಸಿಮೆಂಟ್ ತಯಾರಿಕೆಯಲ್ಲಿ ಬಹಳ ಪ್ರಮುಖವಾಗಿ ಸಿಮೆಂಟ್ ತಕ್ಷಣಕ್ಕೆ ಗಟ್ಟಿಯಾಗದೇ ಇರೋ ರೀತಿ ಇದನ್ನ ಬಳಸ್ತಾರೆ. ಸೊ ಇಲ್ಲಿ ಜಿಪ್ಸಮ್ ಯಾವುದರ ಸುಧಾರಣೆಗೆ ಬಳಸಲಾಗುತ್ತೆ ಅಂತ ಕೇಳಿದರೆ, ಸೊ ಜಿಪ್ಸಮ್ ಅನ್ನ ಲವಣಯುಕ್ತ ಮಣ್ಣಿನ ಸುಧಾರಣೆಗೆ ಬಳಸಲಾಗುತ್ತೆ. Option B is the right answer. ಈ ಸೆಷನ್ ಲಾಸ್ಟ್ ಕ್ವಶನ್ ಈ ರೀತಿ ಇದೆ. ತಾಜ್ ಮಹಲ್ ಇದೆಯಲ್ಲ, ಈ ತಾಜ್ ಮಹಲ್ ಯಾವ ಕಾರಣದಿಂದಾಗಿ ಹೆಚ್ಚು ಹೊಳಪನ್ನು ಕಳೆದುಕೊಳ್ತಾ ಇದೆ? ಆಪ್ಷನ್ಸ್ ಈ ರೀತಿ ಇದೆ: ಆಮ್ಲಮಳೆ, ಅರಣ್ಯನಾಶ, ಧ್ವನಿ ಮಾಲಿನ್ಯ ಮತ್ತು ಪ್ರವಾಸಿಗರು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ವಿ. ಜೈ ಹಿಂದ್.